ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಆದಿನಾರು ಗ್ರಾಮದ ಬಳಿ ಬಿಳಿಕೆರೆ ಮಹದೇಶ್ವರ ದೇವಸ್ಥಾನದ ಸನ್ನಿಧಾನದಲ್ಲಿ ಎರಡು ನವದಂಪತಿಗಳು ಸರಳ ವಿವಾಹ ಕಾರ್ಯಕ್ರಮದಲ್ಲಿ ವಾಟಾಳ್ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ನೂತನ ದಂಪತಿಗಳಿಗೆ ಆಶೀರ್ವಾದ ನೀಡಿ. ಗ್ರಾಮೀಣ ಭಾಗದಲ್ಲಿ ಶುಭ ಸಮಾರಂಭಗಳನ್ನು ಏರ್ಪಡಿಸಲು ಉತ್ತಮವಾಗಿ ಶ್ರೀ ಮಹದೇಶ್ವರ ಬೆಟ್ಟದ ಮಾದರಿಯಲ್ಲೇ ಬಿಳಿಕೆರೆ ಮಹದೇಶ್ವರ ಸ್ವಾಮಿ ದೇವಸ್ಥಾನವು ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಈ ಭಾಗದ ಎಲ್ಲ ಭಕ್ತರಿಗೂ ಹಾಗೂ ಸರಳ ವಿವಾಹವಾಗಲು ಅನುಕೂಲವಾಗಿದೆ. ಪ್ರತಿಯೊಬ್ಬರು ಇಂಥ ಸ್ಥಳಗಳಲ್ಲಿ ಶುಭ ಕಾರ್ಯಗಳನ್ನು ನೆರವೇರಿಸಿಕೊಳ್ಳಲು ಸಲಹೆಗಳನ್ನು ತಿಳಿಸಿದರು.
ಇದಕ್ಕೆ ಐವತ್ತು ಲಕ್ಷ, ಒಂದು ಕೋಟಿ ಸ್ಯಾಂಕ್ಷನ್ ಆಗಿದೆ.
ಒಂದ
ಒಂದು ಕೋಟಿ ಇದಕ್ಕೆ ಈ ಗರ್ಭಗುಡಿ.
ಅದಲ್ಲ, ಟೋಟಲ್ ದೇವಸ್ಥಾನ.
ಆರೂವರೆ ಕೋಟಿ.
ಗೌರ್ಮೆಂಟ್.
ಗೌರ್ಮೆಂಟ್.
ಮಾದೇವಪ್ಪನ ಮಾಡ್ತಾರೆ.
ಹಾಂ, ಎಲ್ಲ ಐದು ಕೋಟಿ ಮೊದಲೇ ಆಗಿತ್ತು ಅನ್ನೋದು.
ಹಾಗೆ.
ಹಾಂ, ಮೊದಲು ಹೋದ ಹದಿನೆಂಟರ ಗೌರ್ಮೆಂಟ್ನಲ್ಲೇ ಸರ್ಕಾರ ಒಂದು ಹದಿನೈದು ದಿವಸ ಅಂತ ಐದು ಕೋಟಿ ಬಿಡುಗಡೆ ಆಗಿತ್ತು. ಪುನಃ ಅದಾದ್ಮೇಲೆ ಇದು ಹಂಗೆ ಆಚೆ ಕೆಲಸ ಆಯಿತು, ಪುನಃ ಪೆಂಡಿಂಗ್ ಆಯಿತು. ಪುನಃ ಈಗ ಇವ್ರು ಬಂದ್ಮೇಲೆ ಇನ್ನು ಅಡಿಷನಲ್ ಒಂದೂವರೆ ಕೋಟಿ ಇದು ಮಾಡಿಸಿ ಉಳುಕಿ ಕೆಲಸನೆಲ್ಲನೂ ಮುಗಿಸ್ತಾರೆ.
ಮುಂದೆ ಇರ್ಬೇಕು.
ಎಲ್ಲ ಒಟ್ಟಿಗೆ ಆರೂವರೆ ಕೋಟಿ ಆಗಿದೆ. ಹ್ಮ್. ಎಲ್ಲ ಸೇರಿ ಕಲ್ಯಾಣಿ ಎಲ್ಲ ಫೆನ್ಸಿಂಗ್ ಎಲ್ಲ ಸೇರಿ.
ಬ್ರೋ.
ಹಿಂಗೆ ಇರಿ, ಇನ್ಯಾರಿಲ್ಲ ಸೇರ್ಸ್ಕೊಳ್ಳಿ.
ಹಾಂ, ಓಕೆ, ಇಲ್ಲಿ ನೋಡಿ.
ಸ್ವಲ್ಪ ಹಿಂಗೆ ಕ್ರಾಸ್ ಮಾಡ್ಕೊಳ್ಳಿ.
ನೋಡ್ತಾ ಇರಿ.
ಓಕೆನಾ ಅಣ್ಣ? ಎಲ್ಲ ಕ್ಯಾಮ್ರಾ ನೋಡಿ, ಹಾಗೆ ರೀ.
ಫೋಟೋ ಕ್ಲೀನ್ ಬರ್ಲಿ.
ಈ ಕಡೆ ಈ ಕಡೆ ಕೂತ್ಕೊಂಡು ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸತ್ಯವಾಗಂ ಸತ್ತನೋ ದೇವೈತಂ ಯದಾಯೋ ದ್ರವಿಣೋದ ದ್ರವಿಣಸಸ್ಯ ದ್ರವಿಣೋದ ಪ್ರಯಂ ತತೋ ದ್ರವಿಣೋದ ವೀರವತೆ ವಿಚಂದ್ರ
ವಿಡಿಯೋ ಮಾಡ್ತಾ ಇದ್ದೀರಾ? ಸುಮ್ಮನೆ ನೋಡ್ದೇನೆ ಕ್ಲಿಕ್ ಮಾಡ್ಬಿಡ್ತಾ ಇದ್ದೀರಾ?
ನಮ್ದು ಅಷ್ಟೇ.
ದ್ರವಿಣೋ ಧಾರಾ ಆಜತಿ ದೀರ್ಘಮಾಯೋ ಯಶಸ್ಕರಂ ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾಧಿಪತಿರ್ಬಭೂವ ಸಂಕೀರ್ಣ
ನೋಡ್ಕೊ, ನೋಡಲ್ಲ. ನೋಡಿಲ್ಲ ಪಿಕ್ಚರ್ ಸಾಕಲ್ವಾ?
ನಿಮ್ದು ಪೇಪರ್ ನೋಡೋದಕ್ಕೆ ನಮ್ಮ ನಡೆಯಲ್ವಲ್ಲ, ಹಿಂದೆ ಬನ್ನಿ ಒಂಚೂರು.
ರಾಗಾಧಿಪತಿರ್ನ ರಾಣ ಸೌ ಮಾಂಗಲ್ಯಂ ಸತಂ ದೀರ್ಘಮಾಯೋ ಯೋ ವೈತಾಂ ಬ್ರಹ್ಮಣೋ ವೇದಾಮೃತೇನಾತಾಂ ಪ್ರಿ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಯುಕ್ತಿಂ ಪ್ರಜಾಂ ದದೋ. ಓಂ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಆಯುರಾರೋಗ್ಯ ಇಷ್ಟ ಸಂಪದಸ್ತು.